ಕಣ್ಣು ಬಾಳಿನ ಬೆಳಕು, ಆ ಕಣ್ಣಿನ ಸುರಕ್ಷತೆಗೆ ವ್ಯವಸ್ಥಿತ ಚಿಕಿತ್ಸೆ ಅಗತ್ಯ: ಶಾಸಕ ಜಿ.ಎಸ್. ಪಾಟೀಲ್. ಕಣ್ಣುಗಳು ಮಾನವನಿಗೆ ಪ್ರಪಂಚ ದರ್ಶಿಸುವ ಪ್ರಮುಖ ಅಂಗಗಳಾಗಿದ್ದು, ಅವುಗಳ ಸುರಕ್ಷೆ ಮತ್ತು ಸಕಾಲಿಕ ಚಿಕಿತ್ಸೆ ಅಗತ್ಯ ಅಂತ ರೋಣ ಶಾಸಕ ಜಿ.ಎಸ್. ಪಾಟೀಲ್ ಅವರು ಹೇಳಿದರು. ಅವರು ರೋಣ ನಗರದ ರಾಜೀವ್ ಗಾಂಧಿ ಆಯುರ್ವೇದಿಕ ವೈದ್ಯಕೀಯ ಕಾಲೇಜಿನ ಆವರಣದಲ್ಲಿ ಮಾತೋಶ್ರೀ ಬಸಮ್ಮ ತಾಯಿಯವರ ಪುಣ್ಯ ಸ್ಮರಣೋತ್ಸವದ ಪ್ರಯುಕ್ತ ಸ್ಮರಣೋತ್ಸವ ಸಮಿತಿ ವತಿಯಿಂದ ನಡೆದ ನೇತ್ರ ಉಚಿತ ತಪಾಸಣೆ ಮತ್ತು ಗಾಜಿನ ಬಿಂದು ಅಳವಡಿಕೆಯ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಪ್ರತಿ ವರ್ಷ ಬಸಮ್ಮ ತಾಯಿ ಸ್ಮರಣೋತ್ಸವ ಸಮಿತಿ ಜನೋಪಯೋಗಿಯಾದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದು, ಅದರ ಅಂಗವಾಗಿ ನಡೀತಾ ಇರುವ ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ಜನ ಉಪಯೋಗ ಪಡೆದಿದ್ದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಗದಗ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿಬಿ ಸೋಮನಕಟ್ಟಿಮಠ, ಬಸಮ್ಮ ತಾಯಿಯವರು ಮಹಿಳಾ ಸಬಲೀಕರಣಕ್ಕಾಗಿ ಮತ್ತು ಬಡಜನರ ಅನುಕೂಲಕ್ಕಾಗಿ ತಮ್ಮ ಜೀವಿತಾವಧಿಯಲ್ಲಿ ಸಾಕಷ್ಟು ಉತ್ತಮ ಕಾರ್ಯವನ್ನು ಕೈಗೊಂಡಿದ್ದರು. 20 ವರ್ಷಗಳಿಂದ ಅವರ ಸ್ಮರಣೋತ್ಸವದ ಅಂಗವಾಗಿ ಸೇವಾ ಸಮಿತಿ ಕೂಡ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸೇವಾ ಕಾರ್ಯದಲ್ಲಿ ತೊಡಗಿದೆ ಎಂದರು. ಗುಲಗಂಜಿ ಮಠದ ಗುರುಪಾದ ಸ್ವಾಮೀಜಿಗಳು, ಕೆಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ IS Patil ಅವರು, ವೈದ್ಯರುಗಳಾದ KB Dannur, Gajanana Channashetty, RB Mallapur, LD Bakale, Madhu Redder, Congress ಪಕ್ಷದ ಪ್ರಮುಖರಾದ ಸಿದ್ದಣ್ಣ ಬಂಡಿ, ದಶರಥ ಗಾಣಿಗೇರ್, ಬಸವರಾಜ ನವಲಗುಂದ, ವಿಶ್ವನಾಥ್ ಜಿಡ್ಡಿಬಾಗಿಲು, ಯೂಸುಫ್ ಏಟಗಿ, ಸ್ಮರಣೋತ್ಸವ ಸಮಿತಿ ಅಧ್ಯಕ್ಷರಾದ ವೀರಭದ್ರಗೌಡ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.